ಉದ್ಭವ ಶ್ರೀ ಚನ್ನಬಸವೇಶ್ವರ ಜಾತ್ರಾ ಮಹೋತ್ಸವ ಸಂಪನ್ನ,ಭಕ್ತರಿಗೆ ಧನ್ಯವಾದ ಅರ್ಪಿಸಿದ ಕಮಿಟಿಯ ಮುಖಂಡರು. ಬೈಲಹೊಂಗಲ ಬೈಪಾಸ್ ರಸ್ತೆಯ ಮಹಾತ್ಮ ಗಾಂಧಿ ಕಾಲೋನಿಯಲ್ಲಿನ ಶ್ರೀ ಉದ್ಭವ ಚನ್ನಬಸವೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವ ಪ್ರಯುಕ್ತ ಕಳೆದ ಐದು ದಿನಗಳಿಂದ ಹಲವು ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಆರನೇ ದಿನದಂದು ಮಹಾರಥೋತ್ಸವದೊಂದಿಗೆ ಜಾತ್ರಾ ಮಹೋತ್ಸವವು ಸಂಪನ್ನಗೊಂಡಿದೆ. ಈ ಹಿನ್ನೆಲೆ ವಿಜೃಂಭಣೆಯಿಂದ ನಡೆದ ಜಾತ್ರೆಯ ಯಶಸ್ಸಿಗೆ ಶ್ರಮಿಸಿದ ಭಕ್ತರಿಗೆ ಹಾಗೂ ದಾನಿಗಳಿಗೆ ದೇವಸ್ಥಾನದ ಪ್ರಮುಖರು ಧನ್ಯವಾದ ಅರ್ಪಿಸಿದರು.
ಎಲ್ಲ ಭಕ್ತಾದಿಗಳಿಗೆ ಶರಣು ಶರಣಾರ್ಥಿಗಳು. ಕಳೆದ ಹಲವಾರು ವರ್ಷಗಳಿಂದ ನಡೆದುಕೊಂಡು ಬಂದಂತೆ ಈ ಸಲವೂ ಕೂಡ ಶ್ರೀ ಉದ್ಭವ ಚನ್ನಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಬಹಳಷ್ಟು ಯಶಸ್ವಿಯಾಗಿರ್ತಕ್ಕಂಥ ರೀತಿಯಲ್ಲಿ ಕಾರ್ಯಕ್ರಮಗಳು ಜರುಗಿದವು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಸತತವಾಗಿ ಐದು ದಿನಗಳವರೆಗೆ ವೈವಿಧ್ಯಮಯವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಮ್ಮ ಸುತ್ತಮುತ್ತಲು ಇದ್ದಿರ್ತಕ್ಕಂಥ ಎಲ್ಲ ಗುರುಗಳನ್ನು, ಮಠಮಾನ್ಯರನ್ನು ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೆವು. ಸತತ ಐದು ದಿನಗಳವರೆಗೆ ಅವರು ತಮ್ಮ ಅನುಭವ ಮತ್ತು ಅನುಭವವನ್ನು ಕುರಿತಂತೆ ಅತ್ಯಂತ ಮನನೀಯವಾಗಿ ಮತ್ತು ಮಾನನೀಯವಾಗಿರ್ತಕ್ಕಂಥ ರೀತಿಯಲ್ಲಿ ಅವರು ಆಶೀರ್ವಚನವನ್ನು ನೀಡಿದ್ದಾರೆ. ನಂತರ ನಿನ್ನೆಯ ದಿವಸ ನಾವು ರಥೋತ್ಸವವನ್ನು ಆಚರಿಸಿದೆವು. ಮಳೆ ಧಾರಾಕಾರವಾಗಿ ಸುರಿತಾ ಇದ್ರೂ ಕೂಡ ಬಸವಣ್ಣನ ಕೃಪೆಯಿಂದಾಗಿ ರಥೋತ್ಸವದ ಕೆಲಸ ಬಹಳಷ್ಟು ಸಾಂಗವಾಗಿರ್ತಕ್ಕಂಥ ರೀತಿಯಲ್ಲಿ ಜರುಗಿತು. ಈ ನಮ್ಮ ಐದು ದಿನಗಳ ಈ ಕಾರ್ಯಕ್ರಮಕ್ಕೆ ಸಹಕರಿಸಿರ್ತಕ್ಕಂಥ ನಮ್ಮ ಬಸವಣ್ಣನ ಸಕಲ ಭಕ್ತರಿಗೂ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಹೇಳ್ತಾ, ಆ ಬಸವಣ್ಣನು ಎಲ್ಲ ಭಕ್ತಾದಿಗಳಿಗೆ ತನು ಮನ ಧನದಿಂದ ಸಹಾಯ ಮಾಡಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಶುಭವನ್ನು ಮಾಡಲಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ನಾನು ವೈಯಕ್ತಿಕವಾಗಿ ಮತ್ತು ನಮ್ಮ ಕಮಿಟಿಯ ಪರವಾಗಿ ಹಾರೈಸ್ತೇನೆ. ಧನ್ಯವಾದಗಳು. ಶರಣು ಶರಣಾರ್ಥಿಗಳು.
ಸರ್ವ ಭಕ್ತಾದಿಗಳ ಆರಾಧ್ಯ ದೇವರಾದಂಥ ಶ್ರೀ ಉದ್ಭವ ಚನ್ನಬಸವಣ್ಣನ ಪಾದಗಳಿಗೆ ಹಣೆಮಣಿದು ವರ್ಷ ಪದ್ಧತಿಯಂತೆ ಈ ವರ್ಷವೂ ಕೂಡ ಕೊನೆಯ ಶ್ರಾವಣ ಸೋಮವಾರ ಅಂದ್ರೆ ನಿನ್ನೆಯ ದಿನ ರಥೋತ್ಸವ ಹಾಗೂ ಜಾತ್ರಾ ಮಹೋತ್ಸವವನ್ನು ನಡೆಸಲಾಯಿತು. ಆ ಜಾತ್ರಾ ಮಹೋತ್ಸವದ ಅಂಗವಾಗಿ ಐದು ದಿನಗಳ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಆ ಕಾರ್ಯಕ್ರಮಕ್ಕೆ ಹಲವಾರು ಮಠದಿಂದ ಮಠಾಧೀಶರು ಬಂದು ಎಲ್ಲ ಭಕ್ತಾದಿಗಳಿಗೆ ಆಶೀರ್ವಚನ ನೀಡಿ ಅವರನ್ನು ಅಭಿನಂದಿಸಿದರು. ಅದರಂತೆ ಈ ಒಂದು ಐದು ದಿನಗಳ ಕಾರ್ಯಕ್ರಮದಲ್ಲಿ ಸಕಲ ಸದ್ಭಕ್ತಾದಿಗಳು ಕಾರ್ಯಕ್ರಮದಲ್ಲಿ ಬಂದು ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಅದರಂತೆ ನಿನ್ನೆ ನಡೆದ ಜಾತ್ರೆಯಲ್ಲಿ ಹಾಗೂ ರಥೋತ್ಸವದಲ್ಲಿ ಎಲ್ಲ ಭಕ್ತಾದಿಗಳು ನಾನಿ ಅನ್ನದೇ ಎಲ್ಲ ಮಹಿಳೆಯರು ಆಗಲಿ, ಗುರು ಹಿರಿಯರಾಗಲಿ, ಯುವಕ ಮಿತ್ರರಾಗಲಿ, ಮಳೆ ಇದ್ದರೂ ಕೂಡ ವರುಣನ ಆರ್ಭಟದಲ್ಲಿಯೂ ಕೂಡ ಎಲ್ಲ ಸ್ತ್ರೀಯರು ತಮ್ಮ ತಮ್ಮ ಛತ್ರಿಗಳನ್ನು ತೆಗೆದುಕೊಂಡು ಬಂದು ಆ ರಥ ಎಳೆಯುವುದರ ಮಹೋತ್ಸವದಲ್ಲಿ ಪಾಲ್ಗೊಂಡು ಆ ರಥೋತ್ಸವವನ್ನು ಯಶಸ್ವಿ ಮಾಡಿ ಕೊಟ್ಟರು. ಅದರಂತೆ ಆ ಎಲ್ಲ ಭಕ್ತಾದಿಗಳಿಗೆ ನಮ್ಮ ಕಮಿಟಿಯ ಪರವಾಗಿ ಎಲ್ಲ ಭಕ್ತಾ ಭಕ್ತಾದಿಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತು ಆ ಎಲ್ಲ ಭಕ್ತಾದಿಗಳಿಗೆ ಶ್ರೀ ಉದ್ಭವ ಚನ್ನಬಸವೇಶ್ವರನು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲೆಂದು ಈ ಸಂದರ್ಭದಲ್ಲಿ ಹೇಳಬಯಸುತ್ತೇನೆ. ಜೈ ಉದ್ಭವ ಚನ್ನಬಸವೇಶ್ವರ.
ಚನ್ನಬಸವೇಶ್ವರ ಮಹಾರಾಜ್ ಕಿ ಶ್ರೀ ಉದ್ಭವ ಚನ್ನಬಸವೇಶ್ವರ ಮಹಾರಾಜ್ ಕಿ ಶ್ರೀ ಉದ್ಭವ ಚನ್ನಬಸವೇಶ್ವರ ಮಹಾರಾಜ್ ಕಿ ಸಕಲ ಸಾಧು ಸಂತ ಮಹಾರಾಜ್ ಕಿ ಸಕಲ ಸಾಧು ಸಂತ ಮಹಾರಾಜ್ ಕಿ ಸಕಲ ಸಾಧು ಸಂತ ಮಹಾರಾಜ್ ಕಿ ಶ್ರೀ ಚನ್ನಬಸವೇಶ್ವರ ಮಹಾರಾಜ್ ಕಿ ಶ್ರೀ ಚನ್ನಬಸವೇಶ್ವರ ಮಹಾರಾಜ್ ಕಿ ಶ್ರೀ ಚನ್ನಬಸವೇಶ್ವರ ಮಹಾರಾಜ್ ಕಿ ಜಯ.